ಮಾನ್ಯ ಸಭಾಧ್ಯಕ್ಷರೇ ಐನೂರ ಇಪ್ಪತ್ನಾಲ್ಕು ಚುಕ್ಕೆ ಗುರುತಿನ ಪ್ರಶ್ನೆಯನ್ನು ಮಾನ್ಯ ಅಬಕಾರಿ ಸಚಿವರಿಗೆ ನಾನು ಕೇಳಿದ್ದೇನೆ ಅಧ್ಯಕ್ಷರೇ ಉತ್ತರವನ್ನು ಒದಗಿಸಲಾಗಿದೆ ಉತ್ತರವನ್ನು ಒದಗಿಸಿದ್ದಾರೆ ಸಭಾಧ್ಯಕ್ಷರೇ ನನ್ನ ಸಂಡೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಗಡಿ ಗ್ರಾಮ ಗಂಗಲಾಪುರದ ಒಂದು ಗ್ರಾಮದ ಗ್ರಾಮಕ್ಕೆ ಅಂಟಿಕೊಂಡಂತೆ ನಮ್ಮ ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯ ಒಂದು ಗಡಿ ಕೂಡ ಅಂಟಿಕೊಂಡಿದೆ ಅಲ್ಲಿ ಸುಮಾರು ದಿನಗಳಿಂದ ಕೂಡ ನಮ್ಮ ಗಡಿ ಗ್ರಾಮದ ಗಡಿಯಿಂದ ನಲವತ್ತು ಕಿಲೋಮೀ ನಲವತ್ತು ಮೀಟರ್ ಅಂತರದಲ್ಲಿ ಒಂದು ಸೇಂದಿ ಅಂಗಡಿ ಅಲ್ಲಿ ಕೆಲಸ ಮಾಡ್ತಾ ಇದೆ ಅಲ್ಲಿಂದ ಅಕ್ರಮವಾಗಿ ನಮ್ಮ ತಾಲೂಕಿನ ಯುವಕರು ಅಲ್ಲಿ ಹೋಗಿ ಅತಿ ಕಡಿಮೆ ಬೆಲೆಯಲ್ಲಿ ಅಲ್ಲಿ ಈ ಪಿ ಎಚ್ ಮಿಶ್ರಿತ ಒಂದು ಸೇಂದಿಯನ್ನು ತಂದು ಸೇವನೆ ಮಾಡ್ತಾ ಸಾಕಷ್ಟು ಜನ ಸಾವಿಗೀಡಾಗಿದ್ದಾರೆ ತುಂಬ ಕಡಿಮೆ ವಯಸ್ಸಿನ ಹೆಣ್ಮಕ್ಳು ಇವತ್ತು ವಿಧವೆಯರಾಗಿದ್ದಾರೆ ಇದನ್ನು ತಡೆಗಟ್ಟುವಂಥ ಒಂದು ಕ್ರಮವನ್ನು ನಮ್ಮ ಇಲಾಖೆಯವರು ಮಾಡಬೇಕು ಹಾಗೆಯೇ ನಾನು ಒಂದು ಶಾಲಾ ವಿಸಿಟ್ಗೆ ಹೋದಾಗ ಅಲ್ಲಿ ಸಾಕಷ್ಟು ಜನ ಹೆಣ್ಮಕ್ಳು ನನಗೆ ಆಗ್ರಹ ಮಾಡ್ತಾರೆ ಈ ಅಂಗಡಿಯನ್ನು ದಯಮಾಡಿ ಬಂದ್ ಮಾಡಿಸ್ಬೇಕು ಯಾಕಂದರೆ ಸಾಕಷ್ಟು ಜನ ಇದರಿಂದ ಜೀವವನ್ನು ಕಳ್ಕೊಂಡಿದ್ದಾರೆ ಅಂತೇಳಿ ನಾನೇ ಸ್ವತಃ ಹೋಗಿ ಅಲ್ಲಿ ಆ ಸೇಂದಿಯನ್ನು ಖರೀದಿ ಮಾಡಿ ಅದನ್ನು ನಾನು ಲ್ಯಾಬ್ಗೆ ಕಳಿಸ್ಕೊಟ್ಟಿದ್ದೀನಿ ಆ ಲ್ಯಾಬ್ ರಿಪೋರ್ಟ್ ಕೂಡ ನನ್ನ ಹತ್ರ ಇದೆ ಮಾನ್ಯ ಸಭಾಧ್ಯಕ್ಷರೇ ಇದು ಮಾನವ ಸೇವನೆಗೆ ಯೋಗ್ಯವಲ್ಲ ಅಂತೇಳಿ ಲ್ಯಾಬ್ ರಿಪೋರ್ಟ್ ಕೂಡ ಬಂದಿದೆ ಇದರ ಬಗ್ಗೆ ದಯಮಾಡಿ ನಮ್ಮ ಮಾನ್ಯ ಅಬ್ಕಾರಿ ಸಚಿವರು ವಿಶೇಷ ಕಾಳಜಿ ವಹಿಸಿ ಇದಕ್ಕೆ ತಡೆಗಟ್ಟಲಿಕ್ಕೆ ಒಂದು ಕ್ರಮವನ್ನು ವಹಿಸಬೇಕು ಹಾಗೆಯೇ ನೊಂದಂಥ ಎಷ್ಟೋ ಜನ ಹೆಣ್ಮಕ್ಳಿಗೆ ಒಂದು ನೆಮ್ಮದಿ ಜೀವನವನ್ನು ಕರುಣಿಸ್ಬೇಕಂತೇಳಿ ತಮ್ಮ ಮೂಲಕ ನಾನು ಸದನಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸಭಾಧ್ಯಕ್ಷರೇ ಈ ಸೇಂದಿ ಅಂತಕ್ಕಂಥದ್ದು ಆಂಧ್ರದಲ್ಲಿ ಅಧಿಕೃತವಾಗಿ ಮಾರಾಟ ಮಾಡ್ತಾರೆ ಆ ಬಾರ್ಡರ್ ಅಲ್ಲಿ ಕೆಲವು ಜನ ಹೋಗಿ ಅಲ್ಲಿ ಸೇಂದಿಯನ್ನು ಕುಡಿದು ಕಳಸಾಗಾಣಿಕೆ ಮೂಲಕ ಅಲ್ಲಿ ತರತಕ್ಕಂಥ ಕೆಲಸನೂ ಮಾಡ್ತಾರೆ ಆ ಸಿ ಎಚ್ ಪೌಡರ್ ಏನಿದೆ ಸರ್ ಅದು ಭಾರಿ ಆರೋಗ್ಯಕ್ಕೆ ಹಾನಿಕರನೂ ಇದೆ ಈ ಡ್ರಗ್ಸ್ ಥರ ಅದನ್ನೊಂದು ಸಣ್ಣ ಪಾಕೆಟ್ದಲ್ಲಿ ತಂದು ಹಾಕಿದ್ರು ಒಂದು ಐದಾರು ಲೀಟರ್ ನಾವು ಸಿಂಧಿ ತಯಾರು ಮಾಡ್ಬೋದು ಆದರೆ ನಾವು ಹಲವಾರು ಕ್ರಮಗಳನ್ನು ಕೈಕೊಂಡಿದ್ದೀವಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿದ್ದೀವಿ ಅದರ ಜೊತೆಗೆ ಗ್ರಾಮ ವಾರ್ಡ್ಗಳು ಗ್ರಾಮ ಪಂಚಾಯತಿ ಚುನಾಯಿತ ಸದಸ್ಯರಿಗೆ ಕೆಲವು ಪವರ್ ಕೊಟ್ಟಿದ್ದೀವಿ ಜಾಗೃತಿ ಮೂಸಲು ಅಬಕಾರಿ ಕೈಪಿಡಿಯನ್ನು ಮಾಡಿದ್ದೀವಿ ಹಾಗೂ ಕೆಲವು ವಿಷಯದಲ್ಲಿ ಮುಚ್ಚರಿಕೆ ಬರೆದವ್ರನ್ನ ಬಿಡ್ತಕ್ಕಂಥದ್ದು ಮಾಡಿದ್ದೀವಿ ಇನ್ನು ಅಕ್ರಮ ಕಳೆದ ಸಾಗಾರಿಕೆಯನ್ನು ಪತ್ತೆ ಹಚ್ಚಿದಲ್ಲಿ ನಾವು ಹಲವಾರು ಕ್ರಮಗಳನ್ನು ಕೈಗೊಂಡಿದ್ದೀವಿ ಒಟ್ಟು ಒನ್ನೂರ ಮೂರು ವರ್ಷದಲ್ಲಿ ಒಂದೂರ ಅರವತ್ತು ಪ್ರಕರಣಗಳನ್ನು ದಾಖಲಿಸಿದ್ದೀವಿ ಒನ್ನೂರ ಅರವತ್ತು ಆರೋಪಿತರನ್ನು ಇದರನ್ನು ದಸ್ತಿಗಿರಿಗೊಳಪಡಿಸಿದ್ದೀವಿ ಒಂದು ಸಾವಿರದ ಆರುನೂರ ತೊಂಬತ್ತೊಂದು ಲಿಟ್ರ ಸೇಂದಿ ಹಾಗೂ ಒಂದೂರ ಇಪ್ಪತ್ತು ವಾಹನಗಳನ್ನ ವಶಪಡಿಸ್ಕೊಳ್ಳೋದು ಆದಾಗ್ಯೂ ಇದು ಸ್ವಲ್ಪ ಕದ್ದು ಮುಚ್ಚಿ ನಡೀತಕ್ಕಂಥದ್ದು ಆಗ್ತಾಯಿದೆ ಸುಲಭ ಅದ್ರ ಜೊತೆಗೆ ನಾವು ಈ ಗುಂಡ ಯಾಕ್ಟ್ ಕೆಳಗಡೆ ಅವ್ರನ್ನ ಒಳಗಡೆ ಹಾಕಬೇಕು ಹಾಗೆ ಅಂತಕ್ಕಂಥದ್ದು ನಮಗೆ ಪವರ್ ಇದೆ ಅದನ್ನು ಮಾಡಲಿಕ್ಕೆ ನಾವು ತಯಾರಿದ್ದೀವಿ ಈಗಾಗಲೇ ರಾಯಚೂರಲ್ಲಿ ಇಬ್ಬರಿಗೆ ಗುಂಡ ಯಾಕ್ತಲ್ಲಿ ಒಳಗಡೆ ಹಾಕಿದ್ದೀವಿ ಮತ್ತೆ ಅಂತಹ ವಿಚಾರ ವ್ಯಕ್ತಿಗಳನ್ನ ಗುರ್ತುಪಡಿಸಿದ್ದೀವಿ ಈಗ ಅಂದಾಜು ಒಂದು ಇಪ್ಪತ್ತೈದು ಜನರನ್ನು ಗುರ್ತುಪಡಿಸಿದ್ದೀವಿ ಜಿಲ್ಲಾಧಿಕಾರಿಗಳಿಗೂ ಹೇಳಿದ್ದೀವಿ ಆ ಗುಂಡ ಆಕ್ಟ್ ಮುಖಾಂತರ ಅವ್ರನ್ನ ಒಳಗೆ ಹಾಕ್ಸೋದ್ರ ಮೂಲಕ ಒಂದು ಭಯ ಹುಟ್ಟಿಸ್ತಕ್ಕಂಥ ಕೆಲಸ ಶೀಘ್ರದಲ್ಲೇ ಮಾಡ್ತೀವಿ ತಡೆಗಟ್ಟಕ್ಕೆ ಏನು ಬೇಕೋ ಅದೆಲ್ಲ ಕ್ರಮ ಕೈಗೊಳ್ತೀವಿ